ಪರಮಪೂಜ್ಯ ತಪೋನಿಧಿ ವೈರಾಗ್ಯಮೂರ್ತಿ ಶ್ರೀ ಶ್ರೀ ಶರಣ ಈಶ್ವರ ಮುತ್ಯಾನವರ 15ನೇ ಜಾತ್ರಾ ಮಹೋತ್ಸವಕ್ಕೆ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಈಶ್ವರ ಮುತ್ಯ ದೇವಸ್ಥಾನ ಸಮಿತಿ ಹಾಗೂ ನವನಿಹಾಳ ಗ್ರಾಮಸ್ಥರು.
ಜಗದ್ಗುರುಗಳು ಹಾಗೂ ಶ್ರೀ ವೈರಾಗ್ಯಮೂರ್ತಿ ಶ್ರೀ ಈಶ್ವರ ಮುತ್ಯನವರ 15ನೇ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ 5 ದಿನ ಪ್ರವಚನ ಕಾರ್ಯಕ್ರಮ ಇವತ್ತಿನಿಂದ ಪ್ರಾರಂಭ ಆಗುತ್ತಿದೆ. ಹಾಗೂ 21/3/2024ರಂದು 21ನೇ ತಾರೀಕು ಗುರುವಾರ ಹೋಮ ಪೂಜೆ ಹಾಗೂ ರುದ್ರ ಪೂಜೆ ಇರ್ತದೆ. ಅವತ್ತು ಬೆಳಗ್ಗೆ 8 ಗಂಟೆಗೆ ಹೋಮ ಪೂಜೆ ಇರ್ತದೆ, 6 ಗಂಟೆಗೆ ರುದ್ರ ಪೂಜೆ ಹಾಗೂ ಸಾಯಂಕಾಲ 8 ಗಂಟೆಗೆ ಧಾರ್ಮಿಕ ಸಭೆ. ಅನೇಕ ಗುರುಗಳು ಶ್ರೀಗಳು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ 22ರಂದು ಬೆಳಗ್ಗೆ 8 ಗಂಟೆ, 6 ಗಂಟೆಗೆ ರುದ್ರಾಭಿಷೇಕ, 8 ಗಂಟೆಗೆ ಪಲ್ಲಕ್ಕಿ ಮಹೋತ್ಸವ, ಕುಂಭಮೇಳ ಹಾಗೂ ಭಜನೆ ಇನ್ನಿತರ ಕಾರ್ಯಕ್ರಮಗಳಿರ್ತವೆ. ಸುಮಾರು ಇಲ್ಲಾಂದ್ರೆ 10ರಿಂದ 12 ಸಾವಿರ ಭಕ್ತರು ಬರ್ಬೋದು. 15 ವರ್ಷದಿಂದ ನಡೀತದೆ. ಹಾಂ, ಸುತ್ತಮುತ್ತಲಿನ ಸರ್, ಸುತ್ತ ಹಳ್ಳಿಗಡೆಯಿಂದ, ಕಮಲಾಪುರದಿಂದ, ರಾಜನಾಳು, ನವನ್ಯ, ಇದು ಓಕುಳಿ, ಬಾಚನಾಳು, ಭೀಮನಾಳ, ಮರಗುತ್ತಿ, ಜಮ್ಗ ಮತ್ತು ಅನ್ಕಿನಿ ಕಿಣ್ಣಿ ಸಡಕ ಇದು ಕೋಡಿಯಾಳಿಂದ ಬರ್ತಾರೆ ಸರ್, ಬಾಚನಾಳ. ಹಾಂ, 15-20 ಹಳ್ಳಿ ಕಡೆಯಿಂದ ಜನರು ಸೇರ್ತಾರೆ ಸರ್. 15ನೇ ಜಾತ್ರಾ ಮಹೋತ್ಸವಕ್ಕೆ ಇಲ್ಲಿ ಸುತ್ತಮುತ್ತಲಿನ ಸದ್ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಈಶ್ವರ ಮುತ್ಯನವರ ಕೃಪಾ ಆಶೀರ್ವಾದ ತಗೊಂಡು ಪ್ರಸಾದ ಮಾಡು ಎಲ್ಲರಿಗೂ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ತಾವು ತಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಭಕ್ತರು ಕರ್ಕೊಂಡು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.